ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ.
ಐದು ನೂರ ಹದಿನೈದನೆಯ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎನ್ ಕೇಶವರೆಡ್ಡಿ ಅವರೇ, ಚಿಕ್ಕಬಳ್ಳಾಪುರ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಶ್ರೀ ಪಿ ಎನ್ ಕೇಶವರೆಡ್ಡಿ ಅವರೇ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ಯಳವಳ್ಳಿ ರಮೇಶ್ ಅಣ್ಣವರೇ, ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರವೀಂದ್ರರವರೇ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಪ್ರಕಾಶ್ ಚಿಕ್ಕಾಳಿ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಮನೀಷಾರವರೇ, ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಸುದೀರ್ಘವಾಗಿ ಶಿವಣ್ಣವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಭಾಸ್ಕರ್ ಅವರೇ, ಅಶ್ವಿನ್ ಅವರೇ, ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ, ಮತ್ತೊಬ್ಬ ಹಿರಿಯರಾಗಿರ್ತಕ್ಕಂಥ ಚಂದ್ರಪುರ ನಾರಾಯಣ ಸಮ್ಮಣ್ಣವರೇ, ವೇದಿಕೆ ಹಿಂಭಾಗದಲ್ಲಿ ಉಪಸ್ಥಿತರಿರುವ ಚಿಕ್ಕಬಳ್ಳಾಪುರ ತಾಲೂಕು ಒಕ್ಕಲಿಗರ ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರೇ, ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಡು ನಾಡಪ್ರಭು ಕೆಂಪೇಗೌಡರ ವಂಶಸ್ಥರೇ, ಸಾರ್ವಜನಿಕ ಬಂಧುಗಳೇ, ಇದೀಗ ತಾನೇ ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ಪ್ರಗತಿಪರ ರೈತ ಬಂಧುಗಳೇ, ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ಸ್ನೇಹಿತರೇ, ನಾವೆಲ್ಲರೂ ಪ್ರತಿ ವರ್ಷ ನಿರಂತರವಾಗಿ ಹಲವಾರು ಜಯಂತಿಗಳನ್ನ ನಾವು ಆಚರಿಸ್ತಾ ಇದ್ದೀವಿ. ಇತ್ತೀಚೆಗೆ ಸುಮಾರು ಹತ್ತು ವರ್ಷಗಳಿಂದ. ಪ್ರಾರಂಭದಲ್ಲಿದ್ದಂಥ ಉತ್ಸಾಹ ದಿನೇ ದಿನೇ ಈಗ ಬಹಳಷ್ಟು ಕ್ಷೀಣಿಸ್ತಾ ಇದೆ. ಆರಂಭ ಶೂರತ್ವ ಇದು ಬರೀ ಕೆಂಪೇಗೌಡರ ಜಯಂತಿಗೆ ಸೀಮಿತವಾಗಿ ನಾನು ಹೇಳ್ತಾ ಇಲ್ಲ. ಎಲ್ಲಾ ಜಯಂತಿಗಳಲ್ಲೂ ಪ್ರಾರಂಭದಲ್ಲಿ ಎಲ್ಲರೂ ಬಹಳಷ್ಟು ಉತ್ಸಾಹದಿಂದ ಒಗ್ಗಟ್ಟಾಗಿ ತನು ಮನ ಧನ ಸಮಯ ಎಲ್ಲವನ್ನ ವಿನಿಯೋಗಿಸಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮಗಳು ಕೇವಲ ಒಂದು ಔಪಚಾರಿಕವಾಗಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಇದೆಲ್ಲರಿಗೂ ನಮ್ಗೆಲ್ಲರಿಗೂ ನೋವಿನ ವಿಚಾರ. ಯಾಕಂದ್ರೆ ಯಾವ ಉದ್ದೇಶದಿಂದ ಈ ಜಯಂತಿಗಳನ್ನ ಆಚರಣೆ ಮಾಡುವಂಥದ್ದಕ್ಕೆ ಸರ್ಕಾರಗಳು ತೀರ್ಮಾನ ಮಾಡಿರ್ ಮಾಡಿದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವ ಇವತ್ತು ಸಾಧಕರು, ಪ್ರಗತಿಪರ ಚಿಂತಕರು ಯಾರು ಈ ದೇಶದ ಪರಂಪರೆ, ಈ ದೇಶದ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಅವರ ಹೆಸರಿನಲ್ಲಿ ಈ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಇವತ್ತಿನ ಪೀಳಿಗೆ ಅವರ ಸಾಧನೆ, ಅವರ ಕೊಡುಗೆ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಅದನ್ನು ಅನುಷ್ಠಾನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಆದ್ರೆ ಇದು ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದ್ರೂ ಕಾರ್ಯಕ್ರಮಗಳನ್ನ ನಾವು ಜಿಲ್ಲಾಡಳಿತ ಆಯೋಜನೆ ಮಾಡಬೇಕು, ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಿಮ್ಗೆಲ್ರಿಗೂ ಒಂದೆರಡು ಒಳ್ಳೆ ಮಾತನ್ನ ಹೇಳಿ ಹೋಗ್ತಕ್ಕಂಥ ಸಂಪ್ರದಾಯವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಲೇಬೇಕಾಗಿದೆ. ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಶಿವಣ್ಣವರು ಬಹಳಷ್ಟು ಸುದೀರ್ಘವಾಗಿ ವಿಷಯಗಳನ್ನು ತಿಳಿಸಿದ್ದಾರೆ. ನಾನು ಬರೀ ಶಿವಣ್ಣವರು ಹೋರಾಟಗಳಿಗೆ ಮಾತ್ರ ಸೀಮಿತ, ಈ ರೀತಿ ಭಾಷಣ ಮತ್ತು ವಿಚಾರಗಳನ್ನ ನಮ್ಮ ಮುಂದೆ ಇಡ್ತಕ್ಕಂಥ ಒಂದು ಕಲೆ ಅವರಲ್ಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ಅದು ನನಗೆ ಇವತ್ತು ಗೊತ್ತಾಯ್ತು, ಶಿವಣ್ಣವರ ಕಲೆ ಇದೆ ಅಂತ. ಈಗ ಎಲ್ಲೊಳ್ಳಿ ರಮೇಶ್ ಅಣ್ಣವರು ಕೂಡ ಮಾತಾಡಿದ್ರು. ಇತಿಹಾಸದಲ್ಲಿ ಇವತ್ತು ಬಹಳಷ್ಟು ವಿಚಾರಗಳಲ್ಲಿ ಗೊಂದಲ ನಮ್ಮಲ್ಲಿ ಕಾಡ್ತಾನೆ ಇದೆ.
ನಾವು ಆವತಿ ಕೆಂಪೇಗೌಡರು ಅಂತ ಹೇಳ್ತೀವಿ, ಇನ್ನೊಬ್ರು ಮಾಗಡಿ ಕೆಂಪೇಗೌಡರು ಅಂತ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಇವತ್ತು ಕೇವಲ ಐನೂರು ವರ್ಷಗಳ ಇತಿಹಾಸದಲ್ಲಿ ಎಷ್ಟು ವ್ಯತ್ಯಾಸಗಳನ್ನ ನಾವು ಕಾಣ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಆದ್ರೆ ಒಂದೊಂದು ಸತ್ಯ, ಬೆಂಗಳೂರಿನ ನಿರ್ಮಾತ ಯಾರಪ್ಪ ಅಂದ್ರೆ ಕೆಂಪೇಗೌಡರು ಅಂತಕ್ಕಂಥ ವಿಚಾರದಲ್ಲಿ ಯಾವುದೇ ರೀತಿ ಗೊಂದಲ ಮಾತ್ರ ಇಲ್ಲ. ಅದೊಂದು ನಾವೆಲ್ಲ ಸಂತೋಷ ಪಡ್ಬೇಕಾದಂತ ವಿಚಾರ. ಯಾವ ರೀತಿ ಹದಿನಾರನೇ ಶತಮಾನದಲ್ಲಿ ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿ ಒಂದು ನವ ನಗರವನ್ನ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಕನಸು ಕಂಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಕುಲಕಸುಬುಗಳ ಮೇಲೆ ಪೇಟೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥದ್ದು, ಇವತ್ತು ಆ ಪೇಟೆಗಳು ಪ್ರಸ್ತುತವಾಗಿರ್ತಕ್ಕಂಥದ್ದು ನಾವೆಲ್ಲ ಗಮನಿಸಬೇಕಾದಂಥ ವಿಚಾರ. ಇದರ ಜೊತೆಗೆ ಏನು ಅವರು ಬೆಳವಣಿಗೆ ದೃಷ್ಟಿಯಲ್ಲಿ ನಾಲ್ಕು ಕಡೆ ಏನು ಕಲ್ಲುಗಳನ್ನು ಹಾಕಿದ್ರು, ಗಡಿಯನ್ನು ಗುರುತಿಸಿದ್ರು. ಆದ್ರೆ ಇವತ್ತು ಬೆಂಗಳೂರು ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಉಳ್ಳತಕ್ಕಂಥ ಒಂದು ಇಡೀ ಪ್ರಪಂಚ ಬೆಂಗಳೂರಿನ ದಿಕ್ಕಿನ ಕಡೆ ಬೆಂಗಳೂರಿನ ಕಡೆ ನೋಡ್ತಕ್ಕಂಥ ರೀತಿಯಲ್ಲಿ ಬೆಳವಣಿಗೆ ಆಗಿದೆ ಅಂದ್ರೆ ನಾವ್ ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದೊಂದು ಬಹಳ ನೋವಿನ ವಿಚಾರ, ಆ ಒಂದು ಐನೂರು ವರ್ಷಗಳ ಹಿಂದೆ ಏನು ಕನಸನ್ನ ಕಂಡು ಯಾವ ರೀತಿ ಒಂದು ನಗರ ನಿರ್ಮಾಣ ಆಗ್ಬೇಕು, ಯಾವ ರೀತಿ ನಗರದಲ್ಲಿ ಕೆರೆಗಳಿರ್ಬೇಕು, ಕುಂಟೆಗಳಿರ್ಬೇಕು, ಉದ್ಯಾನವನಗಳಿರ್ಬೇಕು ಅಂತಕ್ಕಂಥ ಕನಸನ್ನ ಕಂಡಿರ್ತಕ್ಕಂಥದ್ದನ್ನ ನಂತರ ಬಂದಂತ ಪೀಳಿಗೆಗಳೇನಿದಾವೆ ನಮ್ಮನ್ನು ಒಳಗೊಂಡಂತೆ ಇವತ್ತು ಎಲ್ಲೋ ಒಂದು ಕಡೆ ಅದನ್ನೆಲ್ಲ ನಾವು ಇವತ್ತು ಕಾಂಕ್ರೀಟ್ ಕಾಂಕ್ರೀಟೀಕರಣ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿದೆ. ಬಹಳಷ್ಟು ಕೆರೆಗಳು ಇವತ್ತು ಬಸ್ ಸ್ಟ್ಯಾಂಡ್ಗಳಾಗಿದ್ದಾವೆ ಬೆಂಗಳೂರಿನಲ್ಲಿ, ಬಹಳಷ್ಟು ಕೆರೆಗಳು ಇವತ್ತು ಬಡಾವಣೆಗಳಾಗಿದ್ದಾವೆ ಬೆಂಗಳೂರಿನಲ್ಲಿ. ಕೆರೆಗಳು, ಕುಂಟೆಗಳು ಏನು ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಕಲ್ಯಾಣಿಗಳು, ಸಣ್ಣ ಸಣ್ಣ ಕುಂಟೆಗಳು, ಕೆರೆಗಳು, ಇವೆಲ್ಲ ಇವತ್ತು ನಾವೇ ನಾಶ ಮಾಡಿ ನಮ್ಮ ಸ್ವಾರ್ಥಕ್ಕೆ ಇವತ್ತು ಅದನ್ನ ಮುಂದಿನ ಪೀಳಿಗೆಗೆ ನಾವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲ ನೆನೆಸ್ಕೋಬೇಕಾಗುತ್ತೆ. ಏನು ಇವತ್ತು ಬೇರೆ ಬೇರೆ ದೇಶಗಳಿಗೆ ನಾವು ಹೋದಂಥ ಸಂದರ್ಭದಲ್ಲಿ ನಾವು ಬಹಳಷ್ಟು ಮೆಚ್ಕೊಳ್ತೀವಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ವಿಮಾನದಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮೇಲಿಂದ ನೋಡಿದಾಗ ಎಷ್ಟು ಸುಂದರವಾಗಿ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ನಾವೆಲ್ಲ ಮಾತಾಡ್ತೇವೆ. ಕೆಲವು ಬಡಾವಣೆಗಳು ಬೆಂಗಳೂರಲ್ಲಿ ಇವತ್ತು ಬಸವೇಶ್ವರ ನಮ್ಮ ಬಸವನಗುಡಿ ಪ್ರದೇಶ ಎಷ್ಟು ಸುಂದರವಾಗಿ ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದ್ರು. ಇವತ್ತು ಆ ರೀತಿಯಾದಂಥ ಬಡಾವಣೆ ಎಲ್ಲಾದ್ರೂ ಬೆಂಗಳೂರಿನಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆಯಾ?
Jayanagar Basavanagudi ಇರ್ತಕ್ಕಂಥ ಆ ಒಂದು ಬಡಾವಣೆಯ ರೀತಿಯಲ್ಲಿ ಇದೆ ಅದು ಸಹ, ಆದ್ರೆ ಜಯನಗರ ಕೂಡ ಒಂದು ರೀತಿಯಲ್ಲಿ ನಾವೆಲ್ಲ ಕೆಂಪೇಗೌಡರ ಕನಸಿನ ಒಂದು ಭಾಗ ಇದೆ, ಸ್ವಲ್ಪ ಭಾಗಶಃ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಆದ್ರೆ ಇವತ್ತು ಹಣದ ಆಸೆಗೆ ಇವತ್ತು ಎಲ್ಲ ಇವತ್ತು ಬೆಂಗಳೂರಿನ ಹೊರಭಾಗದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ, ಪ್ರತಿಯೊಂದು ಭಾಗದಲ್ಲಿ ಇವತ್ತು ನಾವೆಲ್ಲ ಅನಧಿಕೃತ ಬಡಾವಣೆಗಳನ್ನ ನಮ್ಮ ಮನಸ್ಸು ಇಚ್ಛೆ ಇವತ್ತು ನಿರ್ಮಾಣ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಕೆಂಪೇಗೌಡರ ಬಗ್ಗೆ ನಾವು ಮಾತಾಡಿ ವಿಚಾರಗಳನ್ನ ತಿಳ್ಕೊಂಡು ಏನ್ ಪ್ರಯೋಜನ ಅಂತಕ್ಕಂಥದ್ದನ್ನ ನಾವೆಲ್ಲ ಆಲೋಚನೆ ಮಾಡ್ಬೇಕಾದಂತ ವಿಚಾರ. ಇದು ಬಹಳ ನೋವಿನ ವಿಚಾರ. ಯಾಕಂದ್ರೆ ಬಹಳಷ್ಟು ಸಣ್ಣ ಸಣ್ಣ ದೇಶಗಳು ನಮ್ಮ ಭಾರತ ದೇಶದ ಮುಂದೆ ಆರ್ಥಿಕವಾಗಿ ಯಾವುದೇ ರೀತಿ ಒಂದು ಶಕ್ತಿ ಒಂದೇ ಇರ್ತಕ್ಕಂಥ ದೇಶಗಳು ಕೂಡ ಇವತ್ತು ಒಳ್ಳೆಯ ರೀತಿಯಲ್ಲಿ ತಮ್ಮ ನಗರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದೇವೆ. ಆದ್ರೆ ನಾವು ನಮ್ಮ ಜನಸಂಖ್ಯೆ ಆಸ್ಫೋಟ ಇವತ್ತು ನಾವು ನೂರ ನಲವತ್ತು ಕೋಟಿಯನ್ನ ಮೀರಿರ್ತಕ್ಕಂಥ ಜನಸಂಖ್ಯೆ ಇಟ್ಕೊಂಡು ಇವತ್ತು ನಾವು ನಮ್ಮ ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಈ ಸಂದರ್ಭದಲ್ಲಿ ಯಾಕೆ ಈ ಮಾತುಗಳು ಹೇಳ್ತಾ ಇದ್ದೀನಿ ಅಂದ್ರೆ, ಎಂತ ಒಂದು ಪರಿಸ್ಥಿತಿ ನಾವು ಬಂದು ನಿಂತಿದ್ದೀವಿ. ಬೆಂಗಳೂರಿನ ನಗರದಲ್ಲಿ ಬಳಸಿರ್ತಕ್ಕಂಥ ನೀರು, ಆ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿಕೊಂಡು ನಮ್ಮ ಕೆರೆಗಳಿಗೆ ತುಂಬಿಸ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ಇವತ್ತು ನಾವು ಬಂದಿದ್ದೀವಿ ಅಂದ್ರೆ ಇದಕ್ಕೆ ನಾವುಗಳೇ ಕಾರಣ ಹೊರತು ಬೇರೆ ಯಾರು ಅಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ನಾವು ನಿರಂತರವಾಗಿ ಈ ರೀತಿ ಸಾಧಕರು ಮತ್ತು ಇವತ್ತು ನಮಗೆ ನಮ್ಮ ಭವಿಷ್ಯತ್ತನ್ನ ಉಜ್ವಲವಾಗಿರ್ಬೇಕು ಅಂತಕ್ಕಂಥ ಕನಸನ್ನ ಕಂಡಿರ್ತಕ್ಕಂಥ ದಾರ್ಶನಿಕರ ಜಯಂತಿಗಳನ್ನ ಕೇವಲ ಆಚರಣೆ ಮಾಡೋದು ಮಾತ್ರ ಅಲ್ಲ, ಅವ್ರು ಹಾಕೊಟ್ಟಿರ್ತಕ್ಕಂಥ ದಾರಿ, ಅವರು ತೋರಿಸ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ನಡೀತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಮ್ಮ ಒಂದು ಬದ್ಧತೆಯನ್ನು ನಾವು ಪ್ರದರ್ಶನ ಮಾಡ್ಬೇಕು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡ್ಬೇಕಾದಂಥ ವಿಚಾರ. ಆದ್ರಿಂದ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಕ್ಷ ಭೇದವನ್ನು ಮರೆತು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಾನು ತಮಗೆಲ್ಲರಿಗೂ ಮತ್ತೊಮ್ಮೆ ಕೆಂಪೇಗೌಡರ ಜಯ ಜಯಂತಿಯ ಒಂದು ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ಕಾರ್ಯಕ್ರಮದಲ್ಲಿ ಮತ್ತೆ ಈಗ ಪ್ರತಿಭಾನ್ವಿತ ಮಕ್ಕಳಿಗೆ ಇವತ್ತು ಅವರಿಗೆ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮ ಇದೆ. ನನ್ನ ಭಾಷಣದ ನಂತರ ಅದನ್ನು ಕೂಡ ನಾವು ನೆರವೇರಿಸಬೇಕಾಗಿದೆ. ಸಭಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ತಾವು ಯಾರು ಎದ್ದೋಗ್ಬಾರ್ದು. ಈಗ ಇರೋಂಥವ್ರೆ ಬಹಳಷ್ಟು ಕಮ್ಮಿ ಇದ್ದೀರಾ, ಅದರಲ್ಲೂ ತಾವು ಎದ್ದೋಗ್ಬಿಟ್ರೆ ನಮ್ಮ ಮಕ್ಕಳು ಯಾರು ಇವತ್ತು ಕಷ್ಟಪಟ್ಟು ಇವತ್ತು ಸಾಧನೆಯನ್ನು ಮಾಡಿದ್ದಾರೆ ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗೋದಿಲ್ಲ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದಾರ. ತಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.